ಆ ಇವತ್ತು ಹುಬ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತ ಕೇಂದ್ರದ ಸಚಿವರಾದಂತ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರ ಚುನಾವಣಾ ಪ್ರಚಾರಕ್ಕೆ ನಾನು ಮತ್ತು ನಮ್ಮ ರುದ್ರಯ್ಯವರು ಬಂದಿದ್ವಿ. ಬಹಳ ಯಶಸ್ವಿಯಾಗಿ ನಡೀತು. ವಿಶೇಷವಾಗಿ ಈ ಒಂದು ಸಭೆ ದಲಿತ ಸಮಾಜದ ಸಭೆ, ಹಂಡ್ರೆಡ್ ಪರ್ಸೆಂಟ್ ದಲಿತರು ಸೇರಿದಂತ ಸಭೆ. ನೀವು ನೋಡಿದ್ದೀರಿ, ಎಂಟತ್ತು ಸಾವಿರ ಜನ ದಲಿತರು ಸೇರಿ ಈ ಸರಿ ಭಾರತೀಯ ಜನತಾ ಪಾರ್ಟಿನ ಗೆಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅನೇಕ ದಲಿತ ಸಂಘಟನೆಗಳ ಸ್ನೇಹಿತರು ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯಾಗಿದ್ದಾರೆ. ಕಾಂಗ್ರೆಸ್ ನಮಗೆ ಮೋಸ ಮಾಡಿದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ನಾವೆಲ್ಲರೂ ಇನ್ ಮುಂದೆ ಭಾರತೀಯ ಜನತಾ ಪಾರ್ಟಿ ಜೊತೆಗೆ ಇರ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಬಹಳ ಯಶಸ್ವಿಯಾಗಿ ನಡೆದಿದೆ ಸಭೆ.
ಸರ್, ಈಗ ಬಿ- ಭಾರತೀಯ ಜನತಾ ಪಾರ್ಟಿಯವರು ಈ, ಆ, ಸಂವಿಧಾನವನ್ನು ಚೇಂಜ್ ಮಾಡ್ತೀನಿ ಅಂತೇಳಿ ಅವ್ರು ಇದು ಮಾಡಿದರು. ಅದಕ್ಕೆ ಕಾಂಗ್ರೆಸ್ನವರು ವಿರುದ್ಧ ಇದು ಮಾಡಿದ್ರು. ಅದಕ್ಕೆ ಬಿ ಜೆ ಪಿನವರು ಸಂವಿಧಾನ ಚೇಂಜ್ ಮಾಡ್ತಾರೆ, ಅಂಬೇಡ್ಕರಿಗೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರಿಗೆ ಅವಮಾನ ಆಗಿದೆ ಅಂತೇಳಿ.
ಹಾ,
ಈಗ ನೀವೆಲ್ಲ ದಲಿತರು ಸೇರ್ಕೊಂಡು ಒಕ್ಕಟ್ಟಾಗಿ ಅದಕ್ಕೆ ವಿರುದ್ಧ ಮಾಡ್ತಾ ಇದ್ರಿ. ಅಚಾನಕ್ ಬಿ ಜೆ ಪಿ
ಆ ತರ ಇಲ್ಲ, ಆ ತರ ಇಲ್ಲ. ಈಗ ಕಾಂಗ್ರೆಸ್ನವರು ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ ಮಾಡ್ತಾರೆ ಅಂತ ಮಾತಾಡ್ತಾ ಇದ್ದಾರಲ್ಲ, ಅದು ಹಸಿ ಹಸಿ ಸುಳ್ಳು. ಸಂವಿಧಾನ ಬದಲಾವಣೆ ಮಾಡೋದಕ್ಕೆ ಅದೇನು ಹೈಸ್ಕೂಲ್ ಟೆಕ್ಸ್ಟ್ ಬುಕ್ ಏನ್ರಿ? ಸಾಧ್ಯನೇ ಇಲ್ಲ ಬದಲಾವಣೆ ಮಾಡೋದಕ್ಕೆ. ಇವ್ರ ಸುಳ್ಳಿಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಸಮರ್ಥವಾದಂತ ಉತ್ತರ ಕೊಟ್ಟಿದ್ದಾರೆ.
ಕನಿಷ್ಠ ಒಂದು ಎರಡು ವರ್ಷದಿಂದ ಪ್ರತಿಭಟನೆ ನಡೀತಾ ಇತ್ತು ಇದ್ರ ಬಗ್ಗೆ ದಲಿತರು ಎಲ್ಲ ಸೇರ್ಕೊಂಡು ಇದು
ಈಗ ಈಗ ಇದನ್ನ ಎರಡು ವರ್ಷದಿಂದನೇ ಕ್ಲಾರಿಫೈ ಮಾಡಿದೀವಿ. ಆದ್ರೆ ಇವ್ರು ಸುಳ್ಳು ಸುಳ್ಳೇ ಹೇಳ್ತಾ ಇದ್ದಾರೆ. ಅನಂತ್ ಕುಮಾರ್ ಹೆಗ್ಡೆ ಸಿ ಅನಂತ್ ಕುಮಾರ್ ಹೆಗ್ಡೆ ಫಸ್ಟ್ ಇದನ್ನ ಮಾತಾಡಿದ್ದು.
ಅಂದ್ರೆ ಬಿಜೆಪಿ
ಅವರು ಪಾರ್ಲಿಮೆಂಟ್ ಅಲ್ಲಿ ಕ್ಷಮೆ ಕೇಳಿದ್ದಾರೆ, ತಪ್ಪಾಯ್ತು ಅಂತ. ಯಾರ ಮುಂದೆ? ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ರು ಪಾರ್ಲಿಮೆಂಟ್ ಅಲ್ಲಿ ವಿರೋಧ ಪಕ್ಷದಲ್ಲಿ, ಅಲ್ಲಿ ಕ್ಷಮೆ ಕೇಳಿದ್ದಾರೆ. ಆಮೇಲೆ ಇವರು ಇವರನ್ನ ಮಂತ್ರಿ ಸ್ಥಾನದಿಂದ ತೆಗೆದಿದ್ದಾರೆ ಅನಂತ್ ಕುಮಾರ್ ಹೆಗ್ಡೆನ. ಅದಾದ್ಮೇಲೆ ಮಾತಾಡಿದ್ರು ಅನ್ನೋ ಕಾರಣಕ್ಕೆ ಈ ಸರಿ ಟಿಕೆಟ್ ಕೊಟ್ಟಿಲ್ಲ. ಸೊ ಮೇಜರ್ ಪನಿಷ್ಮೆಂಟ್ ಆಗಿದೆ ಆ ತರ ಮಾತಾಡಿದವ್ರಿಗೆ. ಅದೇ ಕಾಂಗ್ರೆಸ್ ಪಕ್ಷದಲ್ಲಿ ರಾಜೀವ್ ಗಾಂಧಿ ಅವರು ಮಾತಾಡಿದ್ದಾರೆ ಸಂವಿಧಾನ ಬದಲಾವಣೆ ಆಗ್ಬೇಕು ಅಂತ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಚಂದ್ರಶೇಖರ್ ರಾವ್ ಏನು Telangana chief minister, this constitution has to be changed ಅಂತ ಮಾತಾಡಿದ್ದಾರೆ. ಅವ್ರ ಬಗ್ಗೆ ಯಾಕೆ ಮಾಡ ಯಾಕೆ ಮಾತಾಡ್ತಾ ಇಲ್ಲ? ಅನಿಲ್ ಲಾಡ್ ಇದ್ದಾರಲ್ಲ, ಅನಿಲ್ ಲಾಡು ಕಾಂಗ್ರೆಸ್ ಪಕ್ಷದ ರಾಜ್ಯಸಭಾ ಸದಸ್ಯರು, ಅವ್ರೇನ್ ಹೇಳಿದ್ದಾರೆ ಅಂದ್ರೆ ಈ ಸಂವಿಧಾನ ಮಾಡಿದ್ದೇ ಇಂದಿರಾ ಗಾಂಧಿ ಅಂತೆ, ರಾಜೀವ್ ಗಾಂಧಿ ಅಂತೆ ಮಾತಾಡಿದ್ದಾರೆ. ಅವ್ರ ಬಗ್ಗೆ ಯಾವುದೇ ಪ್ರಶ್ನೆ ಇಲ್ಲ. ಬಿಜೆಪಿ ಮೇಲೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದ್ರೆ ದಲಿತರ ವೋಟ್ ಬ್ಯಾಂಕ್ ಅನ್ನ ಇಂಟ್ಯಾಕ್ಟ್ ಆಗಿ ಇಟ್ಕೊಳ್ಳಿಕ್ಕೆ ಕಾಂಗ್ರೆಸ್ನವ್ರು ನಡೆಸ್ತಾ ಇರ್ತಕ್ಕಂಥ ಷಡ್ಯಂತ್ರ ಇದು. ಸಂವಿಧಾನವನ್ನ ಸಾಕ್ಷಾತ್ ಅಂಬೇಡ್ಕರೇ ಬಂದ್ರು ಬದಲಾವಣೆ ಮಾಡಕ್ಕಾಗಲ್ಲ ಅಂತ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಇನ್ನೂ ಮುಂದೆ ಹೋಗಿ ನನ್ನ ಜೀವ ಇರೋವರೆಗೂ ಸಂವಿಧಾನ ಬದಲಾವಣೆ ಮಾಡಕ್ ಬಿಡಲ್ಲ ಅಂತ ಹೇಳಿದ್ದಾರೆ. ಇನ್ನೇನ್ ಹೇಳ್ಬೇಕು?
ಈಗ ತಮ್ಮ ಇದ್ರಲಿಂತ್ರ ಈಗ ಭಾರತೀಯ ಜನತಾ ಪಕ್ಷ ಸಂವಿಧಾನ ಬದಲಾ ಮಾಡ ಮಾಡಂಗಿಲ್ಲ ಅಂತೇಳಿ ತಾವು ಹೇಳ್ತಾ ಇದ್ದಾರೆ.
ಆಗಲ್ಲ. ಭಾರತೀಯ ಜನತಾ ಪಕ್ಷ ಎಲ್ಲ ಹರಿಹರ ಬ್ರಹ್ಮ ಬಂದ್ರು ಚೇಂಜ್ ಮಾಡಕ್ಕಾಗಲ್ಲ.
ಅದೇನ್ ಟೆಕ್ಸ್ಟ್ ಬುಕ್ ಅಲ್ಲ, ಮಗ್ಗಿ ಪುಸ್ತಕ ಅಲ್ಲ ಚೇಂಜ್ ಮಾಡ್ಲಿಕ್ಕೆ. It is impossible.
ಮತ್ತು ಮತ್ತು ಕಾಂಗ್ರೆಸ್ದವರೆಲ್ಲ ಇದು ಮಾಡ್ತಾ ಇದಾರಲ್ಲ,
ಸುಳ್ಳು, ಕಾಂಗ್ರೆಸ್ನ ಇತಿಹಾಸನೇ ಸುಳ್ಳು.
ಬಿಜೆಪಿ ಪಕ್ಷ ಈಗ ಸರ್ಕಾರಕ್ಕೆ ಬಂತಂದ್ರೆ ಸಂವಿಧಾನ ಚೇಂಜ್ ಆಗುತ್ತೆ ಅಂತ ಅವ್ರು.
ಹತ್ತು ವರ್ಷದಿಂದ ಇದ್ವಲ್ಲ, ಏನ್ ಚೇಂಜ್ ಮಾಡಿದೆ? ಶಕ್ತಿ ತುಂಬಿದ್ದಾರೆ ಕಾನ್ಸ್ಟಿಟ್ಯೂಷನ್ಗೆ, ಎಲ್ಲಿ ಚೇಂಜ್ ಮಾಡಿದ್ದಾರೆ? ಸೊ ಕಾಂಗ್ರೆಸ್ನವರು ದಲಿತರನ್ನ ದಿಕ್ ತಪ್ಪಿಸ್ಲಿಕ್ಕೆ ಸುಳ್ಳು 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 ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಅದನ್ನ ಯಾರು ನಂಬೇಡಿ ಅಂತ ಇವತ್ತು ನಾನು ಮಾತಲ್ಲಿ ಭಾಷಣದಲ್ಲಿ ಮಾತಾಡಿರೋದು. Thank you.
ತಮ್ಮ ಹೆಸರು?
ನಾನು ಮಹೇಶ್ ಅಂತ, ನಾನು ಎಕ್ಸ್ ಎಜುಕೇಶನ್ ಮಿನಿಸ್ಟರು, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ, ಈಗ ಭಾರತೀಯ ಜನತಾ ಪಾರ್ಟಿನಲ್ಲಿ ರಾಜ್ಯ ಉಪಾಧ್ಯಕ್ಷ ಆಗಿದ್ದೆ. Thank you.